ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 239. ಸಿರಿಯನ್ನು ಕಂಡ ಸನ್ನಿಧಿ, ಗುಡ್ ಮಾರ್ನಿಂಗ್ ಸಿರಿ, ನಿದ್ದೆ ಚೆನ್ನಾಗಿ ಬಂತಾ ಅಂತ ಕೇಳಿದ್ರು. ಅವಳನ್ನು ಕಂಡು ರೇಗಿಸೋ ಮನಸ್ಸಾದರೂ ಸಿರಿ ಮೊದಲಿನಿಂದಾನೂ ಮುಜುಗರ ಪಡೋಳು ಅಂತ ತಿಳಿದಿದ್ರಿಂದ ರೇಗಿಸೋ ಕೆಲಸಕ್ಕೆ ಕೈ ಹಾಕಲಿಲ್ಲ ಸನ್ನಿಧಿ. ಹ್ಞೂ ಅತ್ತೆ, ಚೆನ್ನಾಗೇ ನಿದ್ದೆ ಮಾಡಿದೆ ಅಂತ ಹೇಳಿದಾಗ ಅವಳ ಕೈಗೆ 2 ಕಪ್ ಕಾಫಿ ಕೊಟ್ಟು, ನೀನು ಮತ್ತು ನಿನ್ನ ಗಂಡ ಇಬ್ಬರು ರೂಮಲ್ಲಿ ಕೂತ್ಕೊಂಡು ಕಾಫಿ ಕುಡೀರಿ, ಅಡುಗೆಯವರು ಬಂದು ಅಡುಗೆ ಮಾಡ್ತಾರೆ, ಇಬ್ಬರು ಒಟ್ಟಿಗೆ ತಿಂಡಿಗೆ ಬನ್ನಿ ಅಂದಾಗ, ಅತ್ತೆ ಅಂತ ಕರೆದ ಸಿರಿ ಏನನ್ನೋ ಹೇಳೋಕೆ ತಡವರಿಸ್ತಾ ಇರೋದನ್ನು ನೋಡಿ, ಅದೇನು ಕೇಳು ಸಿರಿ ಅಂತಂದರು ಸನ್ನಿಧಿ. ಮುಂದೆ, ಅತ್ತೆ ಅದು ಬೊಟಿಕಲ್ಲಿ ಕೆಲಸ ಇರುತ್ತೆ, ನಾನು ಹೋಗ್ಬೋದಾ ಅಂತ ಕೇಳಿದಾಗ ಕೈಕಟ್ಟಿ ಅವಳನ್ನೇ ದಿಟ್ಟಿಸಿ ನೋಡಿದ ಸನ್ನಿಧಿ, ನಮ್ಮ ಬಗ್ಗೆ ಏನಂದ್ಕೊಂಡಿದ್ಯಾ ಸಿರಿ ನೀನು ಅಂತ ಗದರಿದಾಗ ಸಿರಿಗೆ ಹೇಗೆ ಪ್ರತಿಕ್ರಿಯಿಸಬೇಕು ಅಂತಾನೆ ತಿಳಿಲಿಲ್ಲ. ಅತ್ತೆ ಅದು ಅಂತ ಏನನ್ನೋ ಹೇಳ ಹೊರಟವಳ ಮಾತನ್ನು ತಡೆದ ಸನ್ನಿಧಿ ಅವರು ನಕ್ಕು, ನೋಡು ಸಿರಿ, ನಿನ್ನ ಪರಿಶ್ರಮವನ್ನು ನಾನು ಯಾವತ್ತಿಗೂ ನಿರಾಕರಿಸೋದಿಲ್ಲ. ನೀನು ಬೊಟ್ಟಿಕ್ಕೆ ಹೋಗ್ತೀನಿ ಅಂತ ಹೇಳಬೇಕೇ ಹೊರತು ಹೋಗ್ಲಾ ಅಂತ ಪರ್ಮಿಷನ್ ಕೇಳಬಾರ್ದು, ಗೊತ್ತಾಯ್ತಾ? ಹಾಗೆ ಇನ್ನು ಮುಂದೇನು ಯಾವುದಕ್ಕೂ ಕೂಡ ಹಿಂಜರಿಕೆಯಿಂದ ಕೇಳಬಾರ್ದು, ಧೈರ್ಯದಿಂದ ಅಧಿಕಾರದಿಂದ ಕೇಳಬೇಕು ಅಂದಾಗ ಸಿರಿಗೆ ಪ್ರಾಮಾಣಿಕವಾಗಿ ಖುಷಿಯಾಗಿತ್ತು. ಆಯಿತು ಅತ್ತೆ ಅಂತ ಹೇಳಿದ ಸಿರಿಯನ್ನು ತಪ್ಕೊಂಡ್ಳು. ನನ್ನನ್ನು ಹೀಗೆ ತಪ್ಕೊಳ್ಳೋ ಬದಲು ನಿನ್ನ ಗಂಡನನ್ನು ತಪ್ಕೊಳ್ಳೆ ಹುಡುಗಿ, ಅವನಾದರೂ ಖುಷಿಯಾಗ್ತಾನೆ ಅಂದಾಗ ಸಿರಿ ನಾಚಿದ್ಲು. ಸರಿ ಸರಿ, ಈಗ ಬಾ, ಇಬ್ಬರು ಸೇರಿಕೊಂಡು ತಿಂಡಿ ಮಾಡೋಣ ಅಂದಾಗ ಸಿರಿ ಖುಷಿಯಿಂದಲೇ ತನ್ನ ಅತ್ತೆಗೆ ಸನ್ನಿಧಿ ಜೊತೆಗೆ ಸೇರಿ ತಿಂಡಿ ತಯಾರಿ ಮಾಡಿದ್ಲು. ಅಷ್ಟರಲ್ಲಿ ಸೃಜನ್ ಕೂಡ ರೆಡಿಯಾಗಿ ಕೆಳಗಡೆ ಬಂದಿದ್ದ. ಸೃಜ, ಸಿರಿನ ಅವಳ ಬೊಟಿಕ್ ಬಳಿ ಡ್ರಾಪ್ ಮಾಡಿ ನೀನು ಆಫೀಸಿಗೆ ಹೋಗು ಅಂತ ಹೇಳಿದ್ರು ಸನ್ನಿಧಿ. ಆಗಷ್ಟೇ ಬಂದ ವೈಭವ್ಗೆ ಸನ್ನಿಧಿಯ ಮಾತು ಹಿಡಿಸ್ಲಿಲ್ಲ. Nidhima, what are you talking? ಮದುವೆ ಆಗಿ ಇನ್ನು 2 ದಿನ ಕೂಡ ಆಗಿಲ್ಲ, ಹನಿಮೂನ್ಗೆ ಹೋಗಿ ಅಂತ ಬುದ್ಧಿ ಹೇಳೋ ಬಿಟ್ಟು ಆಗಲೇ ಕೆಲ್ಸಕ್ಕ? You are too bad Nidhima ಅಂತಂದರು ವೈಭವ್. ಮಾವ, ಅತ್ತೆಗೆ ಹಾಗೆಲ್ಲ ಹೇಳಬೇಡಿ, ಶರ್ವನ ಮದುವೆಗೆ ಬಟ್ಟೆಗಳನ್ನು ಸ್ಟಿಚ್ ಮಾಡೋಕಿದೆ. ಈಗ ನಾವಿಬ್ಬರು ಸ್ವಲ್ಪ ಕೆಲಸದ ಕಡೆಗೆ ಗಮನ ಕೊಟ್ಟರೆ ಅವರ ಮದುವೆ ನಂತರ ನಾವು ಕೂಡ ಬಿಡುವು ಮಾಡಿಕೊಂಡು ಹೊರಗಡೆ ಹೋಗ್ಬೋದು ಅಂತಂದ್ಲು ಸಿರಿ. ಅವಳಿಗೆ ಅತ್ತೆಗೆ ಹಾಗೆ ಹೇಳಿದ್ದು ಬೇಸರ ತಂದಿತ್ತು, ನಮ್ಮಿಂದ ಅವರು ಮಾತು ಕೇಳೋ ಹಾಗಾಯ್ತಲ್ಲ ಅಂತ.
ಡ್ಯಾಡ್, ನಾವಿಬ್ಬರು ಹುಟ್ಟಿದಾಗಿಂದಾನು ಜೊತೆಯಲ್ಲೇ ಇರ್ತಾ ಇದ್ವಿ ಅಲ್ವಾ? ಸೊ ನಮ್ಗೆ ಹೊರಗಡೆ ಹೋಗೋಕೆ ಈಗ ಯಾವ ಆಸಕ್ತಿನೂ ಇಲ್ಲ. ಅದು ಅಲ್ಲದೆ ನಮಗೆ ಇನ್ನೂ ಸ್ವಲ್ಪ ಸಮಯ ಬೇಕು. ನಾನು ಇನ್ನೂ ಮಾಡಬೇಕಾಗಿರೋ ಕೆಲಸ ಬಾಕಿ ಇದೆ. ಅದೆಲ್ಲವನ್ನು ಮುಗಿಸಿದ ನಂತರ ಯಾವ ಟೆನ್ಷನ್, ತಲೆನೋವು ಇಲ್ಲದೆ ಆರಾಮಾಗಿ ಸುತ್ತಾಡ್ಕೊಂಡು ಬರ್ತೀವಿ. You don't worry ಅಂತ ತನ್ನ ತಂದೆಗೆ ಸಮಾಧಾನ ಮಾಡ್ದ ಸೃಜನ್. ವೈಭವ್ ಮಾತ್ರ ತಿಂಡಿ ತಿಂತಾ ಇದ್ದೋರು, ಆಯಿತು, ನಿಮ್ಮಿಷ್ಟ ಬಂದ ಹಾಗೆ ಮಾಡಿ, ಆದರೆ ನಮಗೆ ಮಾತ್ರ ಮುಂದಿನ ವರ್ಷದಲ್ಲಿ ಮೊಮ್ಮಗುವನ್ನು ಕೊಟ್ಬಿಡಿ, ಅಷ್ಟೇ ಸಾಕು ಅಂತ ನಗುವಿನ ಚಟಾಕಿ ಹಾರಿಸಿದ್ರೆ ಸೃಜನ್ ತನ್ನವಳ ಮುಖ ನೋಡ್ದ. ಸಿರಿ ನಾಚಿಕೆಯಲ್ಲಿ ತಲೆ ತಗ್ಸಿದ್ಲು. ಎಲ್ಲರೂ ಒಟ್ಟಿಗೆ ಕೂತು ತಿಂಡಿ ಮಾಡಿದವರು ಅವರವರ ಕೆಲಸಕ್ಕೆ ತೆರಳಿದ್ರು. ಸೃಜನ್ ಸಿರಿಯನ್ನ ಡ್ರಾಪ್ ಮಾಡೋಕೆ ಕಾರ್ ಬಳಿ ಹೋದರೆ ವೈಭವ್ ತಮ್ಮ ಸುತ್ತ ಯಾರೂ ಇಲ್ಲದೆ ಇರೋದನ್ನು ಗಮನಿಸಿ ಸನ್ನಿಧಿಯ ಕೆನ್ನೆಗೆ ಮುತ್ತಿಟ್ಟು ಅಲ್ಲಿಂದ ಪರಾರಿಯಾಗಿದ್ರು. ಸಾನ್ವಿ ಎಷ್ಟೇ ಪ್ರಯತ್ನ ಪಟ್ಟರೂ ರಾಜವಂಶಿ ಗ್ರೂಪ್ ಆಫ್ ಕಂಪನೀಸ್ಗೆ ಜಾಯಿನ್ ಆಗೋದನ್ನು ತಪ್ಪಿಸೋಕೆ ಸಾಧ್ಯ ಆಗಲೇ ಇಲ್ಲ. ಆಗಿದ್ದಾಗಲಿ ಅಂತ ಅಂದ್ಕೊಂಡ ಸಾನ್ವಿ ಬೆಳಗ್ಗೆ ಎದ್ದು ತಯಾರಾಗಿ ಕೆಳಗಡೆ ಬಂದೋಳು. ಎಂದಿನಂತೆ ಎಲ್ಲರ ಜೊತೆಗೂ ಮಾತಾಡಿ ತಿಂಡಿ ತಿಂದು ತಾನು ಇವತ್ತು ದುಷ್ಯಂತ್ ಅಂಕಲ್ ಕಂಪನಿಗೆ ಇಂಟರ್ವ್ಯೂಗೆ ಹೋಗ್ತಾ ಇರೋದಾಗಿ ಹೇಳ್ದೋಳು ಹರ್ಷ ದಂಪತಿಗಳು ಮತ್ತು ಮಹದೇವ್ ದಂಪತಿಗಳ ಕಾಲಿಗೆ ಬಿದ್ದು ಆಶೀರ್ವಾದ ಪಡ್ಕೊಂಡು ತನ್ನ ಅಣ್ಣ ಶರ್ವನಿಗೆ ಒಂದು ಹಗ್ ಕೊಟ್ಟು ಕ್ಯಾಬನ್ನು ಬುಕ್ ಮಾಡಿಕೊಂಡು ಹೊರಟ್ಲು. ಕಾರ್ ತಗೊಂಡು ಹೋಗು ಅಂತ ಎಷ್ಟೇ ಹೇಳಿದ್ರು ಬೇಡ, ನನಗೆ ಸ್ಕೂಟಿ ಬೇಕು, ಅದು ನಾಳೆ ಬೆಳಗ್ಗೆ ನನಗೆ ಸೇರುತ್ತೆ, ಅದಕ್ಕೆ ಇವತ್ತು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೋದ್ಲು ಸಾನ್ವಿ. ಅರ್ಧ ಗಂಟೆ ನಂತರ ಕ್ಯಾಬ್ ಬಂದು ದುಷ್ಯಂತ್ ಅವರ ಕಂಪನಿ ಮುಂದೆ ಬಂದು ನಿಂತಾಗ ಸಾನ್ವಿಗೆ ಬೇಡ ಅಂದರೂ ಆ ದಿನ ಬಟ್ಟೆ ಅಂಗಡಿಯಲ್ಲಿ ಸಂಪತ್ ಆಡಿದ ಮಾತುಗಳೇ ಅವಳಿಗೆ ನೆನಪಾಗಿ ಕಣ್ಣಲ್ಲಿ ನೀರು ತುಂಬಿ ಬಂದವು. ಎಷ್ಟೇ ಗಟ್ಟಿಯಾಗಿ ಅವರನ್ನು ಎದುರಿಸ್ಬೇಕು ಅಂತ ಅಂದ್ಕೊಂಡ್ರೂ ಅವನನ್ನು ಮನಸ್ಸು ಇಷ್ಟಪಟ್ಟಿತ್ತು ಅಲ್ವಾ? ಅಷ್ಟು ಸುಲಭವಾಗಿ ದ್ವೇಷ ಮಾಡೋಕ್ಕೂ ಆಗ್ತಾ ಇಲ್ಲ ಅವಳಿಂದ. ಭಾರವಾದ ನಿಟ್ಟುಸಿರು ಬಿಟ್ಟು ರೆಪ್ಪೆಯನ್ನು ಪಟಪಟ ಅಂತ ಬಡಿದು ಕಣ್ಣೀರನ್ನು ಕಣ್ಣಲ್ಲೇ ಇಂಗಿಸಿಕೊಂಡೋಳು ತನಗೆ ತಾನೇ ಧೈರ್ಯ ಹೇಳ್ಕೊಂಡು ಕಂಪನಿ ಒಳಗಡೆ ಹೋದ್ಲು ಸಾನ್ವಿ. ಸಂಪತ್ ಮೊದಲೇ ವಿಷಯ ತಿಳಿದಿದ್ರಿಂದ ಇವತ್ತು ಸಾನ್ವಿ ಬರ್ತಾಳೆ ಅಂತ ಅವನ ಕ್ಯಾಬಿನ್ನಲ್ಲಿ ಕೂತ್ಕೊಂಡು ಕ್ಯಾಮ್ರಾ ಚೆಕ್ ಮಾಡ್ತಾ ಇದ್ದ. HR ಡಿಪಾರ್ಟ್ಮೆಂಟ್ಗೆ ಕಾಲ್ ಮಾಡಿ ಸಾನ್ವಿ ಅನ್ನೋರು ಬರ್ತಾರೆ, ಅವರನ್ನು ಇಂಟರ್ವ್ಯೂ ಮಾಡದೆ ನನ್ನ ಕ್ಯಾಬಿನ್ಗೆ ಕಳಿಸ್ಕೊಡಿ ಅಂತ ಹೇಳಿದ್ದ. ಸಂಪತ್ ದುಷ್ಯಂತ್ ಸರ್ ಮಗ ಅಂತ HR ಡಿಪಾರ್ಟ್ಮೆಂಟಿಗೆ ತಿಳಿದಿದ್ರಿಂದ ಅವನ ಮಾತಿಗೆ ಒಪ್ಕೊಂಡ್ರು. ಸಂಪತ್ ಹೇಳ್ದಂತೆ ಕಾಲು ಗಂಟೆ ನಂತರ ಪ್ಯೂನ್ ಬಂದು ಸಾನ್ವಿಯ ರೆಸ್ಯೂಮ್ ಕೊಟ್ಟಾಗ ಅದನ್ನು ನೋಡಿದ HR ಹೊರಗಡೆ ಬಂದು ಮಿಸ್ ಸಾನ್ವಿ ಅಂತ ಕರೆದ್ರು. ಸಾನ್ವಿ ಎದ್ದು ನಿಂತು, ಸರ್ ನಾನೇ ಸಾನ್ವಿ ಅಂತಂದ್ಲು.
ಪ್ಲೀಸ್ ಕಮ್ ವಿತ್ ಮೀ ಅಂತ ಅವಳನ್ನು ಕರ್ಕೊಂಡು ಹೋದೋರು ಸಂಪತ್ ಕ್ಯಾಬಿನ್ನನ್ನು ತೋರಿಸಿ, ನಿಮಗೆ ಇಂಟರ್ವ್ಯೂ ತಗೊಳ್ಳೋದು ಇವರು ಅಂತ ಅವಳ ರೆಸ್ಯೂಮನ್ನು ಅವಳಿಗೆ ವಾಪಸ್ ಕೊಟ್ಟು ಕ್ಯಾಬಿನ್ ಒಳಗಡೆ ಹೋಗುವಂತೆ ತಿಳಿಸಿದ್ರು. Thank you sir ಅಂತ ನಗುತ್ತಲೇ ಉತ್ತರಿಸಿದ ಸಾನ್ವಿ ಎರಡು ಬಾರಿ ಡೋರ್ ನಾಕ್ ಮಾಡಿದ ನಂತರ ಎಸ್ ಕಮಿನ್ ಅಂತ ಬಂದ ಉತ್ತರಕ್ಕೆ ಇದು ಅವನೇ ಅಂತ ಸಾನ್ವಿ ಮನಸ್ಸು ಹೇಳ್ತು. ಕ್ಷಣ ಸಾವರಿಸಿಕೊಂಡೋಳು ಒಳಗಡೆ ಬಂದ್ಲು. ಆದರೆ ಸಂಪತ್ ಬೇಕು ಅಂತಾನೆ ಫೈಲಲ್ಲಿ ಮುಖ ಅಡಗಿಸಿ ಕೆಲಸದಲ್ಲಿ ಮುಳುಗಿರುವಂತೆ ಕಂಡ. ಅದನ್ನು ಕಂಡ ಸಾನ್ವಿಗೆ ರೇಗ್ ಹತ್ತಿತು. ಆದರೂ ಈಗ ನನಗೆ ಕೆಲಸ ಮುಖ್ಯ ಅಂತ ಅಂದ್ಕೊಂಡು ಸರ್ ಅಂತ ಅವನನ್ನು ಕರೆದ್ಲು. ಸಂಪತ್ ಆಗ ಫೈಲಿಂದ ಮುಖ ತೆಗೆದೋನು ಕೂರುವಂತೆ ಸನ್ನೆ ಮಾಡ್ದ. Thank you sir ಅಂತ ಕೂತೋಳು ಅವನ ಮುಂದೆ ತನ್ನ ರೆಸ್ಯೂಮನ್ನು ಕೊಟ್ಲು. ಅದನ್ನು ತೆಗೆದು ನೋಡ್ದೋನೆ ಸಣ್ಣಗೆ ನಕ್ಕು, ಸೊ ಮಿಸ್ ಸಾನ್ವಿ, ನಿಮಗೆ ಇಲ್ಲಿ ಇಂಟರ್ನ್ ಆಗಿ ಬರೋಕೆ ಇಷ್ಟ ಇದೆಯಾ ಅಂತ ಕೇಳ್ದ. ಧೈರ್ಯವಾಗಿ ಹೌದು ಸರ್ ಅಂತಂದ್ಲು ಸಾನ್ವಿ. ಬಟ್ ನಮ್ಮ ಕಂಪ್ನೀಲಿ ಇಂಟರ್ನ್ ಆಗಿ ತಗೊಳ್ಳೋಕೆ ಸದ್ಯಕ್ಕೆ ಅಷ್ಟು ಸೀಟ್ಗಳು ಫಿಲ್ ಆಗಿದೆ ಅಂತಂದ. ಅವನು ಬೇಕು ಅಂತಾನೆ ನನ್ನನ್ನು ಕಾಡ್ಸೋಕೆ ಹೀಗೆ ಹೇಳ್ತಾ ಇರೋದು ಅಂತ ಸಾನ್ವಿಗೆ ತಿಳಿಯದೇ ಇದ್ದಿದ್ದೇನಲ್ಲ. ಆದರೂ ಅವನ ಮುಂದಿನ ಮಾತಿಗೆ ಸುಮ್ಮನೆ ಕೂತಿದ್ಲು. ಸೊ ಈಗ ನಿಮಗಿರೋದು ಒಂದೇ ಪೋಸ್ಟ್, ಅದು ಕೂಡ ನನ್ನ PA ಆಗಿ ಕೆಲಸ ಮಾಡೋದು. ನಿಮ್ಮ ರೆಸ್ಯೂಮಲ್ಲಿ ನೀವು ಪರ್ಸ್ನಲ್ ಅಸಿಸ್ಟೆಂಟಾಗಿ ಕೆಲಸ ಕಲಿಯೋಕೆ ಆಸಕ್ತಿ ಇದೆ ಅಂತ ಮೆನ್ಷನ್ ಮಾಡಿರೋದಕ್ಕೆ ನಾನು ಕೂಡ ನಿಮಗೆ ಈ ಆಫರನ್ನು ಕೊಡ್ತಾ ಇರೋದು. ಇದರ ನಂತರ ಜಾಯಿನ್ ಆಗೋದು ಬಿಡೋದು ನಿಮಗೆ ಬಿಟ್ಟಿದ್ದು ಅಂತ ಹೇಳ್ದ. ಲೋ, ನೀನೇನು ಅಂತ ಸ್ವಲ್ಪ ದಿನದಲ್ಲೇ ನಿನ್ನ ಬುದ್ಧಿಯನ್ನು ತಿಳ್ಕೊಂಡಿದ್ದೀನಿ. ಇದೆಲ್ಲ ನಿಂದೇ ಪ್ರೀ ಪ್ಲ್ಯಾನ್ ಅಂತ ಕೂಡ ನನಗೆ ಗೊತ್ತು. ತಪ್ಪು ಮಾಡದೇ ಇರೋರಿಗೆ ಬಾಯಿಗೆ ಬಂದ ಹಾಗೆ ಬೈದಿರೋ ನಿನಗೆ ಇಷ್ಟಿರೋವಾಗ ತಪ್ಪೇ ಮಾಡದೆ ನಿನ್ನಿಂದ ಅಪವಾದದ ಬೈಗುಳವನ್ನು ಕೇಳಿಸ್ಕೊಂಡ ನನಗೆ ಇನ್ನೆಷ್ಟಿರಬೇಡ, ನಾನು ಯಾರು ಅಂತ ತೋರಿಸ್ತೀನಿ ಕಣೋ ಅಂತ ಮನಸ್ಸಲ್ಲೇ ಗಟ್ಟಿ ನಿರ್ಧಾರ ಮಾಡಿದೋಳು. ಓಕೆ ಸರ್, ನನಗೆ ಒಪ್ಪಿಗೆ ಇದೆ ಅಂದಾಗ ಅವಳ ಮುಂದೆ ಒಂದು ಪೇಪರ್ ಇಟ್ಟ. ಅದನ್ನು ಓದಿ ಸೈನ್ ಹಾಕಿದ್ರೆ ನೀವು ಈ ಕ್ಷಣದಿಂದಲೇ ಜಾಯ್ನಿಂಗ್ ಫಾರ್ಮಾಲಿಟೀಸ್ ಮುಗಿಸಿ ನನ್ನ PA ಆಗಿ ಅಪಾಯಿಂಟ್ ಆಗ್ತೀರಾ ಅಂತ. ಅವನು ಇಟ್ಟ ಪೇಪರ್ ತಗೊಂಡು ಓದೋಕೆ ಶುರು ಮಾಡಿದ್ಲು ಸಾನ್ವಿ. ಕಂಡೀಷನ್ಸ್: ಆಫೀಸ್ ಕೆಲಸದಲ್ಲಿ ಪರ್ಸ್ನಲ್ ಸ್ಪೇಸ್ ಇರೋದಿಲ್ಲ. ಸಮಯ ಸಿಕ್ಕಾಗ ಊಟ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಪರ್ಸ್ನಲ್ ಮತ್ತು ಪ್ರೊಫೆಷನಲ್ ವಿಷಯಗಳನ್ನು ಮಿಕ್ಸ್ ಮಾಡಬಾರ್ದು. ನಾನು ಎಷ್ಟು ಗಂಟೆವರೆಗೂ ಆಫೀಸಲ್ಲಿ ಇರ್ತೀನೋ ನನ್ನ PA ಕೂಡ ಅಷ್ಟು ಹೊತ್ತು ಆಫೀಸಲ್ಲಿ ಇರಲೇಬೇಕು.
ಮೀಟಿಂಗಿಗೆ ಹೊರಗಡೆ ಹೋದಾಗ ನನ್ನ PA ಕೂಡ ನನ್ನ ಜೊತೆ ಬರಲೇಬೇಕು, ಅದು ಎಷ್ಟು ಹೊತ್ತಾದರೂ ಸರಿನೇ. ಹೀಗೆ ಇನ್ನು 10 ಕಂಡೀಷನ್ಸ್ನ ಹಾಕಿರೋ ಪೇಪರ್ ನೋಡಿದೋಳು ಎಲ್ಲದಕ್ಕೂ ತಯಾರಾಗೇ ಬಂದಿರೋಳ ಹಾಗೆ ಸಹಿ ಮಾಡಿ, "I agree with your conditions, sir" ಅಂತ ಅವನ ಮುಂದೆ ಸಹಿ ಹಾಕಿದ ಪೇಪರನ್ನು ಮುಂದೆ ಹಿಡಿದ್ಲು. ಹಾಗಾದರೆ ಈ ಹಾವು ಏಣಿ ಆಟದಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರಿಗೆ ಮೊದಲು ತಮ್ಮ ಪ್ರೀತಿ ಅರಿವು ಬೇಗ ಮೂಡುತ್ತೆ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.